ಫಸ್ಟ್ ನಮಸ್ಕಾರಗಳು ಎಲ್ಲರಿಗೂ. ನನ್ನ ವಿಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಇವತ್ತು ಜೀರಿಗೆ ಅನ್ನ ಮಾಡ್ತಾಯಿದ್ದೀನಿ ನೋಡಿ. ಸ ಎರಡು ಪಾವಿಗೆ ಇಷ್ಟು ಜೀರಿಗೆ ಹಾಕಬೇಕು. ಎರಡು ಮೂರು ಈರುಳ್ಳಿ ಕುಯ್ಕೊಂಡಿದ್ದೀನಿ, ಒಂದೆರಡು ಏಲಕ್ಕಿ ಕಾಯಿ, ನಾಲ್ಕು ಐದು ಏಲಕ್ಕಿ ಕಾಯಿ ಹಾಕೊಂಡಿದ್ದೀನಿ, ಒಂದೆರಡು ಚಕ್ಕೆ ಲವಂಗ ಹಾಕೊಂಡಿದ್ದೀನಿ, ಬೆಳ್ಳುಳ್ಳಿ ಹೆಡ್ಕೊಂಡಿದ್ದೀನಿ, ಪುದೀನ ಕೊತ್ತಂಬರಿ ಸೊಪ್ಪು ಕುಯ್ ಹಚ್ಕೊಂಡಿದ್ದೀನಿ, ತುಪ್ಪ ಎಣ್ಣೆ ಹಾಕ್ತೀನಿ ಒಗ್ಗರಣೆಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಅಷ್ಟೆ. ನೋಡಿ, ಜೀರಿಗೆ ಅನ್ನ ಮಾಡೋಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎರಡು ಪಾವು ಮಾಡ್ತಾಯಿದ್ದೀನಿ ನಾನು. ಮಾಡಿ ನೀವು ಮಕ್ಕಳು ಕುಡಿ, ಚೆನ್ನಾಗಿರ್ತದೆ ತಿನ್ನೋಕ್ಕೆ, ರುಚಿಯಾಗಿ ಒಳ್ಳೆ ಬಾಯಿಗೆ. ತುಪ್ಪ ಇದು ಸ್ವಲ್ಪ. ತುಪ್ಪ ಕರಗಿದೆ ನೋಡಿ. ತುಂಬ ರುಚಿಯಾಗಿರ್ತದೆ ಬಾಯಿಗೆ. ಚಕ್ಕೆ ಲವಂಗ ಇದು ಏಲಕ್ಕಿ ಕಾಯಿ ಹಾಕಿದ್ದೀನಿ ನೋಡಿ. ಒಂದೆರಡು ಒಂದು ಮೂರು ಹಸಿಮೆಣ್ಸು, ನಾಲ್ಕು ಹಸಿಮೆಣ್ಸು ಹಚ್ಕೊಂಡಿದ್ದೀನಿ ನೋಡಿ. ಖಾರ ಬೇಕು ಅಂದರೆ ಇಷ್ಟು, ನಾಲ್ಕಿತ್ತು ಮೆಣಸಿನ್ಕಾಯಿ. ಜೀರಿಗೆ ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಅಲ್ಲೇ ಮಾಡಿ ಅಲ್ಲೇ ಊಟ ಮಾಡಬೇಕು, ಚೆನ್ನಾಗಿರ್ತದೆ. ನೀವು ಒಂದು ಸಾರಿ ಮಾಡಿ ತೋರಿಸಿ.
ಸ್ವಲ್ಪ ಬೇಯಲಿ ಒಗ್ಗರಣೆಗೆ ಅಳತೆ ತಕ್ಕ ನೀರು ಹಾಕ್ತೀನಿ. ನೋಡಿ, ಘಮ್ಮಂತ ವಾಸನೆ ಬರ್ತಾಯಿದೆ. ಪುದೀನ ಏನಕ್ಕೆ ಹಾಕೋದು ಎಲ್ಲಕ್ಕೂ ಅಂದರೆ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಆಗಲಿಲ್ಲ ಅಂದರೂ ಆಯ್ತದೆ ಅಂತಲೇ ಹಾಕೋದು ಪುದೀನ. ಅಳತೆ ನೀರು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಆಮೇಲೆ ಅಕ್ಕಿ ತೊಳೆದು ಹಾಕೋದು ಚೆನ್ನಾಗಿ ಬೇಯುವಾಗ ಮಳ್ಳುವಾಗ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಎರಡು ಪಾವಿಗೆ ಹಾಕಿದ್ದೀನಿ. ಅದೊಂದು ಸ್ವಲ್ಪ ಕುದಿ ಬರಲಿ, ಅಕ್ಕಿ ತೊಳೆದಿಟ್ಕೊಂಡು ಹಾಕಬೇಕು. ಅಳತೆ ನೀರು ಹಾಕಿದ್ನಲ್ಲ ನೋಡಿ, ಅಕ್ಕಿ ಹಾಕಿದೆ ಇವಾಗ. ಅದು ನಮ್ಮ ಮೊಮ್ಮಗ ಇರಲಿಲ್ವಲ್ಲ, ನಾನೇ ಮಾಡ್ತಾಯಿದ್ದೀನಲ್ಲ, ಅದರಿಂದ ಹಾಕ್ಬಿಟ್ಟೆ ಬೇಗನೆ. ಬೆಂದಮೇಲೆ ಅನ್ನ ತೋರಿಸ್ತೀನಿ. ನೋಡಿ, ಜೀರಿಗೆ ಅನ್ನ ರೆಡಿಯಾಗಿದೆ. ನೆಂಚ್ಕೊಳಕ್ಕೆ ಎರಡು ಚಕ್ಲಿ, ಮೂರು ಚಕ್ಲಿ ಇಟ್ಟಿದ್ದೀನಿ. ಅದು ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ಮಾಡಿಬಿಟ್ಟು ಶೇರ್ ಮಾಡಿ. ನೀವು ಮಾಡಿ ತಿಂದು ನನಗೆ ಕಮೆಂಟ್ ಕಳಿಸಿ.